ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನೀವು ಮೂರು ಕೋಲ್ ಹಾಕಬೇಕು, ಮಧ್ಯೆ ಒಂದು, ಆ ಕಡೆ ಒಂದು, ಈ ಕಡೆ ಒಂದು ಕೋಲ್ ಹಾಕಬೇಕು. ಆಗಿಂದ ಕೋಲ್ ತೆಗೆದು ಸ್ವಲ್ಪ ನೀರು ಬಿಡಬೇಕು ಅದಕ್ಕೆ ಆಗಿದ್ದಾಗೆ, ಯಾಕೆ ತೇವಾಂಶ ಇರಬೇಕಾಗುತ್ತೆ. ಅದು ನಿಮಗೆ 90 ಡಿಗ್ರಿಗೆ ಹೊರಟೋಗ್ತದೆ ತೇವಾಂಶ. ನೀವು ತೆಗೆದ್ರೆ ಆ ಗುಂಡಿ ಹೊಗೆ ಬರ್ತದೆ, ನೀರು ಹಾಕಿದ್ರೆ ಅದು ಒಳ್ಳೆ ಗೊಬ್ಬರ. ಆ ಥರದ ಗುಣಮಟ್ಟದ ಗೊಬ್ಬರವನ್ನು ಮಾಡ್ಕೊಳ್ಳೋದು. ಅದೇ ಒಂದು ದಿವಸದ 2 ದಿವಸದ ಕೆಲಸ. ನೀವು 2 ದಿವಸದ ಕೆಲಸ ಮಾಡಿಕೊಂಡ್ರೆ ನಿಮ್ಮ ಮಣ್ಣು ದಿನೇ ದಿನೇ ಫಲವತ್ತ. ಈಗ ಕೆಲವರಿಗೆಲ್ಲ ಗೊತ್ತಿದೆ, ಸುಮಾರು ರೈತರಿಗೆ ಸಾವಯವ ಕೃಷಿ ಬಗ್ಗೆ ಅಥವಾ ಶೂನ್ಯ ಬೇಸಾಯದ ಬಗ್ಗೆ ಸುಮಾರು ಮಾಹಿತಿಗಳು ಗೊತ್ತಿದೆ. ನಿಮಗೆ ಜೀವಾಮೃತ ಗೊತ್ತು, ಕೆಲವರೆಲ್ಲ ಗೊತ್ತಿದೆಯಲ್ಲ ಸರ್. ನಿಮ್ಮಲ್ಲೇ ಸೃಷ್ಟಿ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಹೊಲದ ವಿನ್ಯಾಸಕ್ಕೆ ಸೊ ಆ ಥರದ್ದೆಲ್ಲ ವಿನ್ಯಾಸಗಳು ನೋಡ್ಕೊಂಡು ನೀವು ನಿಮ್ಮ ಮನೆ ಹತ್ರನೇ ಈ ಥರ ಒಂದು ಸಂಪತ್ತು ಮಾಡಿಕೊಂಡ್ರೆ ಖಂಡಿತ ಸಾಧ್ಯತೆಗಳು ಇದೆ. ಈಗ ನೀವು ಎಕರೆ
ಕಮ್ಮಿ ಸರ್.
DAP ಎಕರೆಗೆ ಅಂತ ಗುಣಮಟ್ಟ ಭಾರಿ ಮುಖ್ಯ ಆಗುತ್ತೆ.
DAP.
ನಾವೇನು ಮಾಡ್ತೀವಿ, ಸಗಣಿ ಕೂಡ ಹಾಕ್ತೀವಿ. ಸಗಣಿ ಒಳಗೆ ಏನಿದೆ, ಸಾರಜನಕ ಇದೆ ಅಲ್ವರ? ಅರ್ಧಂಬರ್ಧ ಕಳ್ತಿರ ಸಗಣಿ ಏನು ಮಾಡ್ತೀವಿ, ತಗೊಂಡು ಹೊಲಕ್ಕೆ ಹೊರ್ತೀವಿ ಅಲ್ವರ? ಅಥವಾ ಏನೋ ರೋಡ್ ಪಕ್ಕ ಎಲ್ಲ ಹಾಕಿರ್ತೀವಿ. ಅದರಲ್ಲಿ ಬಿಸಿಲಿಗೆ ಅದಕ್ಕೆ ಇದಕ್ಕೆ ಗಾಳಿ ಮಳೆಗಳು ಈಗ ಹೇಳ್ತಾರೆ ಕೆಲವು ತೂರಾಡ ಹಾರಾಡ ತಿಪ್ಪೆ ಗೊಬ್ಬರಗಳು ಅಂತ. ಕೆಲವು ತಿಪ್ಪೆಗಳು ತೂರಾಡ್ತವಂತೆ, ಕೆಲವು ಹಾರಾಡ್ತವಂತೆ. ಆ ಥರ ಆಗಬಾರ್ದು. ಹಾಗಾಗಿ ಹೆಚ್ಚಿನ ಪೋಷಕಾಂಶಗಳು ನಮ್ಮ ಬಿಸಿಲು, ಈ ಥರ ಬಿಸಿಲಿಗೆ ಹೊರಟೋಗುತ್ತೆ. ಅದೊಂದು ನಿಮ್ಮ ಗಮನದಲ್ಲಿ ಇಟ್ಕೊಬೇಕು. ನಾವು ಮಾಡೋ ಕೊಟ್ಟಿಗೆ ಗೊಬ್ಬರದಲ್ಲಿ ಏನಿರಬೇಕು ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು. ಯಾರನ್ನ ಹೇಳ್ತೀರಾ ನಮ್ಮ ಕೊಟ್ಟಿಗೆ ಗೊಬ್ಬರದಲ್ಲಿ ಏನಿರಬೇಕು ಮುಖ್ಯವಾಗಿ?
ಸೊಪ್ಪು ಸದೆ ಎಲ್ಲ ಹಾಕಿ, ಮಣ್ಣು ಹಾಕಿ, ಮುಚ್ಚಿ ಅದ್ರ ಗೊಬ್ಬರ ಮೈ ವ್ಯವಹಾರ ಮಾಡಿದ್ರೆ ಶಾಶ್ವತವಾಗಿ.
ಹಾಂ, ನೀವು ಹೇಳ್ದಂಗೆ, ಯಜಮಾನ್ ಹೇಳ್ದಂಗೆ, ತಮ್ಮ ಹೆಸರು?
ವೆಂಕಟೇಗೌಡ.
ವೆಂಕಟೇಗೌಡರು ಹೇಳ್ದಂಗೆ ಮೂರು ಭಾಗ ಒಣ ಎಲೆಗಳು, ಸಾವಯವ ಇಂಗಾಲ ಅಂತ ಹೇಳ್ತಾರಲ್ಲ ವಿದ್ಯಾಸಾಗರ್ ಅವರು, ವಿದ್ಯಾಸಾಗರ್ ಹೇಳ್ತಿದ್ರಲ್ಲ, ಮೂರು ಭಾಗ ಸಾವಯವ ಇಂಗಾಲ ಅಂದರೆ ಮೂರು ಭಾಗ ಒಣ ಪದಾರ್ಥ ಇರ್ತದೆ. ಅದು ಅದಕ್ಕೆ ಮಾವಿನ ಎಲೆ ಮತ್ತು ನೀಲಗಿರಿ ಎಲೆ ಹಾಕ್ಬಾರ್ದು. ಹೆಚ್ಚಿನ ಒಣ ಮರ ಬೆಳ್ಕೊಬೇಕು ಅಂತ ಹೇಳೋದಲ್ಲ ಮದೇವ ಸರ್, ಒಂದು 15-26 ಮರಗಳು ಇರಬೇಕು ಅಂತ, ಒಂದು ಬಿದಿರು ಮೇಳೆಯಿಂದ ಹಿಡಿದು ಚಿಟ್ಟ ಬಿದಿರಿಂದ ಹಿಡಿದು ಎಲ್ಲ ಇರಬೇಕು ಅಂತ ಹೇಳೋದಲ್ಲ ಸಸ್ಯಕೂಟ ಅರಣ್ಯದ್ದು. ಹಾಗೆಯೇ ಮೂರು ಭಾಗ ಒಣ ಪದಾರ್ಥ ಇರಬೇಕು ತಿಪ್ಪೆ ಒಳಗೆ, ಮೂರು ಭಾಗ ಆಯ್ತಾ? ಇನ್ನು ಎರಡು ಭಾಗ ಏನಿರ್ಬೇಕಾಗುತ್ತೆ, ನಮ್ಮ ಸಾವಯವ ಇದೇ ಥರ ಸಗಣಿ, ನೀವು ಹೇಳಿದಂಗೆ ಸಗಣಿ, ಹಸಿರು ಎಲೆ, ಹಸಿರು ಸೊಪ್ಪುಗಳೆಲ್ಲ ಬರೋದು ಸಾರಜನಕ ಬರ್ತವೆ ಅವೆಲ್ಲ.
ಹಸಿರು ಸೊಪ್ಪು.
ಸಾರಜನಕದ ಅಂಶ ಜಾಸ್ತಿ ಇರೋಂಥ ಮರಗಿಡಗಳು, ಹೊಂಗೆ ಹಸು ಇರ್ಬೋದು, ಸುಮಾರು ನಮ್ಮ ಸೆಣಬಿರ್ಬೋದು, ಅವೆಲ್ಲ ಏನು ಮಾಡ್ತವೆ, ಎರಡು ಭಾಗ ಅವು, ಮೂರು ಭಾಗ ಒಣ ಪದಾರ್ಥ, ಎರಡು ಭಾಗ ಹಸಿ ಪದಾರ್ಥಗಳು ಮತ್ತು ಸಗಣಿ. ಸಗಣಿ ಒಳಗೂ ಇರ್ತದೆ. ಅದನ್ನು ಪದರ ಪದರ ಹಾಕಬೇಕು. ಅದರೊಟ್ಟಿಗೆ ಕೆರೆಯಿಂದ ಗೋಡೋ ಸ್ವಲ್ಪ ಪದರ ಹಾಕೋಕ್ಕೆ, ಅಥವಾ ಒಂದು 4 ಅಡಿ ಅಥವಾ 5 ಅಡಿ ಉದ್ದದ ಗುಂಡಿ, ನಿಮ್ಮ ಅಂತ ಉದ್ದ ಎಷ್ಟು ಬೇಕಾದ್ರೂ ಮಾಡ್ಕೊಬೋದು, 8 ಅಡಿವರೆಗೂ ಮಾಡ್ಕೊಬೋದು. ಅಗಲ ಮಾತ್ರ 4 ಅಡಿ ಮಾತ್ರ ಇರಬೇಕು, ಆಯಿತಾ? 1 ಅಡಿ ಆಳ ತೆಗಿಬೇಕು. ತೆಗೆದುಬಿಟ್ಟು ಅದನ್ನು ಪದರ ಪದರ ತುಂಬಿಟ್ಟು ನೀವು ಕ್ಲೀನಾಗಿ ಮೇಲ್ಗಡೆ ಸುಮಾರು ಪದರ ಬರ್ತವೆ, ಒಂದು ನಾಲ್ಕು.
ಜಮೀನಲ್ಲಿ ಕಾಳು ಕಡ್ಡಿ ಮೇಲೆ ಬೆಳೆದಂತ ಬೆಳೆಯನ್ನ ತಿನ್ಕೊಂತ ಗೆಡ್ಡೆ ತಂದು ದನಗಳಿಗೆ ಹಾಕುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಮುಖ್ಯವಾಗಿ ನವಿಲು ಇದೆಲ್ಲ ಆನೆ, ಕಾಡಂದಿ.
ಅಲ್ಲ, ಹಕ್ಕಿ ಪಕ್ಷಿಗಳೆಲ್ಲ ತಿಂತವಲ್ಲ ಸರ್.
ಮುಳ್ಳಂದಿ ಅವರು ಎಲ್ಲ ಕಡೆ ಹೋಗ್ಬಿಟ್ಟ ಬಿಡಿ, ನಮ್ಮ ತಗಲೆ ಬಂದವ ಏನು ಮಾಡೋದು?
ಇವಾಗ ಸುತ್ತಮುತ್ತ.
ಅದೇ ಇದನ್ನ ನಾವು ಇದನ್ನ ಕರೆಕ್ಟ್, ನೀವು ಯಾರೋ ಒಬ್ಬ 150 ಜಮೀನು ತಗೊಂಬಿಟ್ಟು ಯಾರೋ ರೇಟ್ ಬರುತ್ತೆ, ಜೀವನ ಮಾರ್ಗವನ್ನ ಕಿತ್ಕೊಂಡಂಗೆ ಆಯ್ತಾ? ಇನ್ನೊಬ್ಬ ಯಾರೋ ನಮ್ಮ ಪಕ್ಕದಲ್ಲಿ ಮಾಡ್ದಂಗ ಅದು ಕಾನೂನಿನಲ್ಲಿ ಖಂಡಿತ ಪ್ರಶ್ನೆ ಮಾಡೋಕ್ಕಾದ್ರೆ ಆಯ್ತಾ? ಅದನ್ನ ರೈತ ಸಂಘಕ್ಕೆ ಅವನ್ ತಾಕತ್ತಿದೆ, ಇದು ರೈತ ಸಂಘಕ್ಕೆ ಆ ಥರ ತಾಕತ್ತಿದೆ. ಆ ಥರದ ರೈತರುಗಳು ಯಾರು 150 ಯಾರೋ ಒಬ್ಬ ತಗೊಂಡ್ಬಿಟ್ಟು ಭಾಳ ಬಿಟ್ಬಿಟ್ಟು ಅಲ್ಲಿ ಹಂದಿಗಳಿಗೆ ಮತ್ತು ಮತ್ತೊಂದು ಮಗದೊಂದಕ್ಕೆ ಬಿಟ್ಬಿಟ್ಟು ಈ ರೈತನ ಜೀವನ ಕಿತ್ಕೊಂಡ ಅಂದ್ರೆ ಇನ್ನೊಬ್ಬರ ಜೀವನದ ಅದು ಅಪರಾಧ. ಅದು ನಾವು ರೈತ ಸಂಘದವ್ರು ನೋಡ್ಬೇಕು ಅದನ್ನೆಲ್ಲ. ರೈತ ಸಂಘ ತಾಕತ್ತಿದೆ, ಅದು ಮಾಡ್ಬೋದು ಅದು ಅಲ್ವರ? ಅದು ನೋಡ್ಕೊಳ್ಳಿ ಅದರ ಆ ಥರದ್ದು ಅವ ಅಂಥವನ್ನ ಇಲ್ಲೇ ಬಗೆಹರಿಸ್ಕೊಬೇಕಾಗತ್ತೆ.
10-12 ದಿನಗಳ ಹಿಂದೆ ಮೈಸೂರು ಜಿಲ್ಲೆಯಾದ್ಯಂತ ಉರಿ ಬಿಸಿಲು 43 ಡಿಗ್ರಿ ಹೋಗಿತ್ತು. ಈಗ 2 ಮಳೆ ಬಂದಿದೆ. ರೈತರೆಲ್ಲ ಬಿತ್ತನೆ ಕಾರ್ಯದಲ್ಲಿ ತೊಡಗಿಸ್ಕೊಂಡಿವಿ. ಹವಾಮಾನ ವೈಪರೀತ್ಯಕ್ಕೆ ರೈತರು ಯಾವ ರೀತಿ ಕಾರಣರಾಯ್ತಾ ಇದ್ದೀವಿ, ಈ ದೇಶನ ಹವಾಮಾನ ವೈಪರೀತ್ಯದಿಂದ ರಕ್ಷಣೆ ಮಾಡೋದು ಹೆಂಗೆ, ಈ ಭೂಮಿ ರಕ್ಷಣೆ ಮಾಡೋದು ಹೆಂಗೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತಾರೆ. ಒಂದು, ನಮ್ಮ ಯಾವ್ಯಾವ ಗ್ರಾಮಗಳಲ್ಲಿ ಎಲ್ಲೆಲ್ಲಿ ಮರಗಿಡಗಳನ್ನ ನೆಡೋಕ್ಕೆ ಸಾಧ್ಯ ಇದೆ, ಈ ಮಳೆಗಾಲದಲ್ಲಿ ನೆಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಮತ್ತು ಅಂತರ್ಜಲ ಈ ಸರಿ ಸಾಕಷ್ಟು ಹಳ್ಳಿಗಳಲ್ಲಿ ಅಂತರ್ಜಲ ಸಂಪೂರ್ಣವಾಗಿ ಬತ್ತೋಗಿತ್ತು. ಎಷ್ಟೋ ನೂರಾರು ಬೋರ್ವೆಲ್ಗಳು ನಮ್ಮ ಕಾರ್ಯಕರ್ತರೇ ಫೋನ್ ಮಾಡ್ರೆ, ನಮ್ಮಲ್ಲಿ ನೀರೇ ಬರ್ತಾಯಿಲ್ಲ, 1 ಇಂಚ್ ನೀರು ಬರ್ತಾಯಿಲ್ಲ ಅಂತ. ಹಂಗಾಗಿ ಅಂತರ್ಜಲವನ್ನು ಹೆಚ್ಚು ಮಾಡೋಕ್ಕೆ ಏನು ಮಾಡಬೇಕು? ಮತ್ತು ಅವತ್ತು ಭಾಳ ಸ್ಪಷ್ಟವಾಗಿ ಮಾತಾಡ್ದು ಅವತ್ತು ತಹಸೀಲ್ದಾರರ ಜೊತೆ. ಸಾಕಷ್ಟು ಕಾರ್ಖಾನೆಗಳಿವೆ, CSR fund ಅದೇ. ಕನಿಷ್ಠ ಒಂದು ವರ್ಷಕ್ಕೆ 25 ಕೆರೆಗಳನ್ನ ಗುರ್ತು ಮಾಡ್ಕೋಬೇಕು, ಸಂಪೂರ್ಣವಾಗಿ ಒತ್ತುವರಿಗಳನ್ನ ತೆರವುಗೊಳಿಸ್ಬೇಕು, ಅದನ್ನು ಹೂಳನ್ನು ತೆಗಿಬೇಕು, ಸಂಪೂರ್ಣವಾಗಿ ನೀರನ್ನು ತುಂಬಿಸೋಂಥ ಕೆಲಸ ಮಾಡಬೇಕು. ಇದೆಲ್ಲ ಮಾಡಲಿಲ್ಲ ಅಂದರೆ ಈ ಸರಿ 43 ಡಿಗ್ರಿ ಇದ್ದಂಥ ಬಿಸಿಲು ಇನ್ನೂ ಸಾಕಷ್ಟು ಹೆಚ್ಚಾಗೋಂಥ ಸಾಧ್ಯತೆಗಳಿವೆ. ಇದರ ನೇರ ಪರಿಣಾಮ ಬೀರೋದು ನಮ್ಮ ರೈತರುಗಳಿಗೆ. ಹಂಗಾಗಿ ನಮ್ಮ ಸ್ನೇಹಿತರೆಲ್ಲ ಕರೆಸಿದ್ದೀವಿ. ಈ ಹವಾಮಾನ ವೈಪರೀತ್ಯ ಆದರೂ ಕೂಡ ನಮ್ಮ ಮಣ್ಣನ್ನು ಸಂರಕ್ಷಣೆ ಮಾಡೋದು ಹೆಂಗೆ, ಅಂತರ್ಜಲ ಸಂರಕ್ಷಣೆ ಮಾಡೋದು ಹೆಂಗೆ, ಪರಿಸರನ ಕಾಪಾಡ್ಕೊಳ್ಳೋದು ಹೆಂಗೆ, ಈ ದೇಶ ಉಳಿಸ್ಕೊಳ್ಳೋದು ಹೆಂಗೆ ಅನ್ನೋದ್ರ ಬಗ್ಗೆ ಭಾಳ ಜವಾಬ್ದಾರಿಯುತವಾಗಿ ಇವತ್ತು ಚರ್ಚೆ ನಡೀತಾ ಇದೆ. ಈಗ ಮಳೆ ಬಂದಿರೋದ್ರಿಂದ ನಾವು ಯಾವ್ಯಾವ ಗಿಡ ನೆಡಬೇಕು, ಅರಣ್ಯ ಇಲಾಖೆಯವ್ರು ನೆಡ್ತಾರೆ, ಉಪಯೋಗ ಬರ್ನಿವಾದಂಥ ಗಿಡಗಳನ್ನ ನೆಡ್ತಾ ಇರೋಂಥದ್ದು. ನಾವು ಏನು ನೈಸರ್ಗಿಕವಾಗಿ ಭಾಳ ಹಳೆಯ ಕಾಲದಿಂದ ಬಂದಿದ್ದಂಥ ಅರಳಿ ಮರ, ಹತ್ತಿ ಮರ, ಆಲದ ಮರ ಈ ಥರದವನ್ನ ಮರ್ತು ಬಿಡ್ತಾವೆ. ಯಾವುದ್ಯಾವುದೋ ಗಿಡಗಳನ್ನ ನೆಡ್ತವೆ, ಅದು ಹಣ್ಣು ಬಿಡಲ್ಲ, ಕಾಯಿ ಬಿಡಲ್ಲ. ನೀಲಗಿರಿ ಅಂತ ಗಿಡಗಳನ್ನ ನೆಟ್ಬಿಟ್ಟು ಸಾಕಷ್ಟು ಕಾಡುಗಳನ್ನ ನಾಶ ಮಾಡೋಕ್ಕೆ ನೇರವಾಗಿ ಅರಣ್ಯ ಇಲಾಖೆ ಅಧಿಕಾರಿಗಳೇ ಕಾರಣರಾಗ್ರೆ. ಅಂತರ್ಜಲ ನಾಶ ಮಾಡೋಕ್ಕೆ ಅರಣ್ಯ ಇಲಾಖೆಯವರು ನೇರವಾಗಿ ನೀಲಗಿರಿ ನೆಟ್ಟದೇ ಕಾರಣ ಆಗಿದೆ. ಇದೆಲ್ಲನೂ ಅವತ್ತಿಂದ ವಿರೋಧ ಮಾಡ್ತಾ ಬಂದೀವಿ, ಇವತ್ತು ವಿರೋಧ ಮಾಡ್ತೀವಿ. ನಮ್ಮ ಹಳ್ಳಿಗಳನ್ನ ರಕ್ಷಣೆ ಮಾಡೋ ವಿಚಾರದಲ್ಲಿ ಇವತ್ತು ವಿಸ್ತೃತವಾಗಿ ಚರ್ಚೆ ಮಾಡ್ತೀವಿ, ಸಾಯಂಕಾಲ ಕಂಟ ಚರ್ಚೆ ಮಾಡ್ತೀವಿ. ನಾವು ಯಾವ್ಯಾವ ಹಳ್ಳಿಗಳಲ್ಲಿ ಗಿಡ ನೆಡ್ಬೋದು ಅನ್ನೋದ್ರ ಬಗ್ಗೆನೂ ಅದನ್ನು ನಾವು ಮುಖ್ಯ ಕಾರ್ಯಸೂಚಿಯಾಗಿ ಕೆರೆ ತುಂಬಿಸೋದು ಅಂದರೆ ಅಂತರ್ಜಲನ ರಕ್ಷಣೆ ಮಾಡ್ಕೊಳ್ಳೋದು ಮತ್ತು ಭೂಮಿನ ರಕ್ಷಣೆ ಮಾಡ್ಕೊಳ್ಳೋಕ್ಕೆ ವಿಸ್ತೃತವಾಗಿ ಸಾಯಂಕಾಲ ಗಂಟೆ ಚರ್ಚೆ ಮಾಡ್ತೀವಿ. ಮತ್ತು ಯಾವ್ಯಾವ ಹಳ್ಳಿಗಳಲ್ಲಿ ಗಿಡ ಮರ ನೆಡೋಕ್ಕೆ ಅವಕಾಶ ಇದೆ, ಬೇರೆ ಬೇರೆ ಸಂಸ್ಥೆಗಳವರ ಇಕ್ರಾದವ್ರು ಬಂದರೆ, ನೀವು ಇದಲ್ವಾ ಮೈರಾಡದವ್ರು ಬಂದರೆ, ಬೇರೆ ಬೇರೆ ಸಂಸ್ಥೆಯವ್ರು ಬಂದರೆ ಅವರ ಸಹಯೋಗದಲ್ಲಿ ಹಳ್ಳಿಗಳನ್ನ ರಕ್ಷಣೆ ಮಾಡೋದ್ರ ಬಗ್ಗೆ ಚರ್ಚೆ ಮಾಡ್ತಾಯಿದ್ವಿ. ನನ್ನ ಹೆಸರು ವಿದ್ಯಾಸಾಗರ್, ಜಿಲ್ಲಾಧ್ಯಕ್ಷರು, ಸಾಮೂಹಿಕ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ.
ಇವತ್ತು ನಾವು ಪೀಪಲ್ ಟ್ರೀ ಸಂಸ್ಥೆಯಿಂದ ಬಂದಿದ್ದೀವಿ. ಪೀಪಲ್ ಟ್ರೀ ಸಂಸ್ಥೆ ಹೆಗ್ಗಡದೇವನಕೋಟೆಯಲ್ಲಿ ರೈತರೊಟ್ಟಿಗೆ, ಆದಿವಾಸಿಗಳೊಟ್ಟಿಗೆ, ಮಕ್ಕಳೊಟ್ಟಿಗೆ ಕೆಲಸ ಮಾಡ್ತದೆ. ಮುಖ್ಯವಾಗಿ ಹವಾಮಾನ ಬದಲಾವಣೆಯಲ್ಲಿ ಹೆಚ್ಚು ತೊಂದರೆಗೀಡಾಗೋದು ರೈತಾಪಿ ವರ್ಗ ಮತ್ತು ಆದಿವಾಸಿ ವರ್ಗ ಮತ್ತು ಬೇರೆ ಕೃಷಿ ಕಾರ್ಮಿಕರು. ಆ ಒಂದು ದೃಷ್ಟಿಯಿಂದ ನಾವು ನಮ್ಮ ಕೃಷಿಯನ್ನು ಹೇಗೆ ಹವಾಮಾನ ಬದಲಾವಣೆಯಲ್ಲಿ ಮುಂದಕ್ಕೆ ಮುನ್ನಡೆಸಬೇಕು ಅನ್ನೋ ವಿಚಾರದ ಬಗ್ಗೆ ನಾವು ರೈತರ ಮುಖಂಡರು ಮತ್ತು ರೈತ ಕಾರ್ಯಕರ್ತರ ಜೊತೆಗೆ ಇವತ್ತು ನಂಜನಗೂಡಿನಲ್ಲಿ ಸಂವಾದನ ಇಟ್ಕೊಂಡಿದ್ದೀವಿ. ಮುಖ್ಯವಾಗಿ ನಾವು ಈ ಹವಾಮಾನ ಬದಲಾವಣೆಯಲ್ಲಿ ಮಣ್ಣಿನ ಆರೈಕೆ ಹೇಗೆ ಮಾಡಬೇಕು, ಮಣ್ಣು ದೀರ್ಘಕಾಲದಲ್ಲಿ ತೇವಾಂಶನ ಉಳಿಸ್ಕೊಬೇಕು, ಸಾವಯವ ಇಂಗಾಲ ಉಳಿಸ್ಕೊಬೇಕು, ಮತ್ತು ಅದರಲ್ಲಿ ಬೆಳೆಗಳ ಸ್ಥಿರತೆಗಳು ಹೇಗಿರಬೇಕು, ಮತ್ತು ವೈವಿಧ್ಯ ಬೆಳೆಗಳು ಯಾವ ಥರ ಬೆಳ್ಕೊಬೇಕು, ಜೋಡಣೆ ಮಾಡಬೇಕು, ಅಂದರೆ ಸಸ್ಯ ಕುಟುಂಬ ಬೇರೆ ಬೇರೆ ಪ್ರಭೇದಗಳನ್ನ ಹೆಂಗೆ ಜೋಡಣೆ ಮಾಡಬೇಕು, ಆ ವಿಚಾರದ ಬಗ್ಗೆ ಇವತ್ತು ನಾವು ರೈತ ಮುಖಂಡರು ಮತ್ತು ಕಾರ್ಯಕರ್ತರಿಗೆ ಸಂವಾದವನ್ನು ಇಟ್ಕೊಂಡಿದ್ದೀವಿ.
ನಿಮ್ಮ ಹೆಸರು ಸರ್?
LC Chandraju ಅಂತೇಳಿ.
ಈಗ ಪ್ರಸ್ತುತ ಸಂದರ್ಭದಲ್ಲಿ.
ನಾವು ಕೊಡ್ತಾ ಇರೋದು ಹವಾಮಾನ ಬದಲಾವಣೆಯಲ್ಲಿ ಮಣ್ಣಿನ ಆರೈಕೆಗೆ ಸಂಬಂಧಪಟ್ಟಂತೆ ನಾವು ಸಂವಾದವನ್ನು ನಡೆಸ್ತಾ ಇದ್ದೀವಿ. ಮಳೆಗಳು ಏರುಪೇರು ಆಗ್ತಾ ಇದ್ದಾವೆ. ಯಾಕೆಂದರೆ ಮಳೆಗಳು ನಮ್ಮ ಮಾತು ಕೇಳ್ತಾಯಿಲ್ಲ. ನಾವು ಮಳೆಗಳನ್ನ ಮಾತು ಕೇಳಿಕೊಂಡು ಅವಕ್ಕೆ ಅನುಸರಣೆ ಮಾಡ್ಕೊಳೋ ಅವಶ್ಯಕತೆ ತುಂಬ ಇದೆ. ಮತ್ತು ಮುಖ್ಯವಾಗಿ ಬೆಳೆಗಳಿಗೆ ಯಾವ ಬೆಳೆಗಳನ್ನ ನೀರಿನ ಒಂದು ಏನು ನಾವು ಧಾರಣಾ ಶಕ್ತಿ ಅಂತ ಹೇಳ್ತೀವಿ ನೀರಿಗಿರೋದು, ಅದನ್ನು ನೋಡಿಕೊಂಡು ನಾವು ಬೆಳೆಗಳನ್ನ ಬೆಳಿಬೇಕಾಗಿದೆ. ಮುಖ್ಯವಾಗಿ ನಾವು ಮಳೆ ಆಶ್ರಿತ ಕೃಷಿಯಲ್ಲಿ ಮತ್ತು ಅಚ್ಚುಕಟ್ಟು ಪ್ರದೇಶದಲ್ಲಿ ಏನು ಭತ್ತ, ಕಬ್ಬು ಬೆಳಿತೀವಿ, ಆ ಬೆಳೆಗಳ ಬಗ್ಗೆ ಮುಖ್ಯವಾಗಿ ಬೆಳೆಗಳ ನೀರಿನ ನಿರ್ವಹಣೆ ಮಾತಾಡಬೇಕಾಗುತ್ತೆ. ನಾವು ನೀರು ಅಂತ ಹೇಳಿದ ತಕ್ಷಣ ನಾವು ಜಗಳಕ್ಕೆ ಬಿದ್ದುಬಿಡ್ತೀವಿ ಕೆಲವೊಮ್ಮೆ, ಆದರೆ ಅದು ಒಳ್ಳೆಯದಲ್ಲ. ಅದು ನಾವು ಪರಸ್ಪರ ನಾವು ಒಂದು ಭಾರತೀಯರಾಗಿ ನಾವೆಲ್ಲ ಸಂವಾದದ ಮೂಲಕ ಈ ಒಂದು ಸಂಪನ್ಮೂಲನ ಹೇಗೆ ಸುಸ್ಥಿರವಾಗಿ ಬಳಸ್ಕೊಳ್ಬೇಕು ಅನ್ನೋ ವಿಷಯದ ಬಗ್ಗೆ ಕೂಡ ನಾವು ಸಂವಾದ ಮಾಡ್ತಾಯಿದ್ದೀವಿ.
ಸಹಕಾರ ಮಾಡಬೇಕು ಅಂತ ಕೇಳ್ಕೊತೀನಿ.
ಈಗ ವಸಂತ್ ಕುಮಾರ್ ಹೇಳ್ತಾರಲ್ಲ, ನೋಡಿ ಇಲ್ಲಿರೋರೆಲ್ಲ ಬಂದು ಇಲ್ಲಿ ಕುಡಿಗಾರಿಕೆ ಮಾಡಕ್ಕೆ ಬಂದಿರೋರು ನಿಜ ತಾನೇ? ಕುಡಿಗಾರಿಕೆ ಮಾಡಕ್ಕೆ ಬಂದಿರವ. ನಾವು ಏನಪ್ಪ ಭೂಮಿ ರಕ್ಷಣೆ ಮಾಡಬೇಕು, ನಮ್ಮ ಹಳ್ಳಿ ಉಳಿಸ್ಕೋಬೇಕು ಅಂತ ನಿಜ ತಾನೇ? ಈಗ ಮಕ್ಕಳು.